ನಾನು ಇಲ್ಲಾಗಲೇ ನಾನು ಒಂದು ನಲವತ್ತೈದು ಎಕರೆದ ಒಂದು ಜಾಗ ಮಾಡಿದ್ದೀನಿ ಕೆಮ್ಮಾಳೆಯಲ್ಲಿ. ನೀವೆಲ್ಲ ಹೋಗಿ ನೋಡ್ಬೇಕು ಅದನ್ನ. ಹೊಸ ಸಾತ್ತೂರು ನಿರ್ಮಾಣ ಮಾಡ್ದಂಗೆ ನಿರ್ಮಾಣ ಆಗ್ತಾ ಇದೆ. ಅರ್ಧ ಡೆವಲಪ್ ಆಗಿದೆ, ಇನ್ನು ಅರ್ಧ ಡೆವಲಪ್ ಆಗುತ್ತೆ. ಅದಕ್ಕೆ ಒತ್ತಡದ ಮೇಲೆ ಅವರೆಲ್ಲ ಜಲ್ದಿ ಕೊಡ್ಲಿ ಸೈಟ್ ಅಂತ ಬಂದಿದ್ದಾರೆ. ಅಲ್ಲಿ ಒಂದು ಹೊಸ ಶಾಲೆ ಕಟ್ಟಿಸ್ತಾ ಇದ್ದೀನಿ ನಾನು. ಸುಮಾರು ಒಂದು ಹತ್ತು ಕೋಟಿ ರೂಪಾಯಿ ವೆಚ್ಚದ ಒಂದು ಶಾಲೆ ಸಿ ಎಸ್ ಆರ್ ಅಡಿಲಿ ಎಂಟು ಎಕರೆ ಜಮೀನು ಇಟ್ಟಿದ್ದೀನಿ. ಅದಕ್ಕೋಸ್ಕರ ಸ್ವಲ್ಪ ಅವ್ರಿಗೆಲ್ಲ ನಮ್ಗೆ ಕೊಡ್ಲಿ, ಜಲ್ದಿ ಕೊಡ್ಲಿ ಅಂತೇಳಿ ಇಷ್ಟು ಜನ ಬಂದಿದ್ದಾರೆ.
ಸರಿ, ಹಳೆ ನಕ್ಷೆ ಬಗ್ಗೆನೂ ಮಾತಾಡ್ತಿದ್ರೆ, ಕನಕಪುರದ ಹಳೆ ನಕ್ಷೆ ಮೊದ್ಲು ಹೆಂಗಿತ್ತು, ಅದಾದ್ಮೇಲೆ ಏನಾಯ್ತು ಅನ್ನೋದ್ರ ಬಗ್ಗೆ ಯಾವ ತರ
ಏ ನಮ್ಮ ತಾಲೂಕಿಗೆ ನನ್ನ ಹತ್ರ ಡಾಕ್ಯುಮೆಂಟ್ ಇಟ್ಕೊಂಡಿದ್ದೀನಿ. ಈಗ ನೀವೆಲ್ಲ ಈ ಸಾತ್ತು ನೋಡಿಲ್ಲ ಅಂತ ಕಾಣ್ತದೆ. ಎಲ್ಲ ಒಡೆದಾಕಿ ಯಾವ ರೀತಿ ರೋಡ್ ಮಾಡ್ತಿದ್ದೀನಿ, ಕನಕಪುರ ಹೆಂಗಿತ್ತು, ದೊಡ್ಡಹಳ್ಳಿ ಹೆಂಗಿತ್ತು, ಕೋಡಹಳ್ಳಿ ಹೆಂಗಿತ್ತು, ಇವೆಲ್ಲ ಈ ಹೊಸ ಜನರೇಷನ್ಗೆ ಗೊತ್ತಾಗಲ್ಲ. ನಮ್ಮ ಮಕ್ಕಳುಗಳಿಗೆ ಅವರೆಲ್ಲ ಇಪ್ಪ ಹದಿನೆಂಟು ವರ್ಷ ಹತ್ತೊಂಬತ್ತು ವರ್ಷದ ಮಕ್ಕಳು, ಅವರು ಇಪ್ಪತ್ತು ವರ್ಷ ಮಕ್ಕಳು, ಅವರಿಗೆ ಗೊತ್ತಿಲ್ಲ ಕನಕಪುರ ಹೆಂಗಿತ್ತು ಅಂತ ಗೊತ್ತಿರಲಿಲ್ಲ. ಅದಕ್ಕೆ ಅವ್ರಿಗೆ ತಿಳುವಳಿಕೆ ಕೊಡಬೇಕು ಅಂತ ಹೇಳಿ ಒಂದು ಡಾಕ್ಯುಮೆಂಟ್ ಮಾಡಿ ಕನಕಪುರಕ್ಕೆ ಒಂದು ವಿಶೇಷವಾದಂತ ಅವರ ಎಲ್ಲ ದೇವಸ್ಥಾನ, ಕಪಾಳ ದೇವಸ್ಥಾನ ಹೆಂಗಿತ್ತು, ಮಿಲ್ಕ್ ಡೈರಿ ಹೆಂಗಿತ್ತು, ಅವ್ರ ರಸ್ತೆಗಳು ಹೆಂಗಿತ್ತು, ಹಿಂದೆ ತಾಲೂಕು ಆಫೀಸ್ ಹೆಂಗಿತ್ತು, ಇವೆಲ್ಲ ಕೂಡ ಅವ್ರಿಗೆ ಗೊತ್ತಾ ತಿಳಿ ತಿಳಿಸ್ಬೇಕಲ್ಲ. ಸೊ ಯಾವ ರೀತಿ ದಿನೇ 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 ಡೆವಲಪ್ಮೆಂಟ್ ಮಾಡಿದೀವಿ ಅನ್ನೋದು, ನರೇಗಾ ಅಂದ್ರೆ ಏನು, ಹೈನುಗಾರಿಕೆ ಅಂದ್ರೆ ಏನು, ಅವೆಲ್ಲ ಕೂಡ ಅವ್ರಿಗೆಲ್ಲ ತಿಳಿಸ್ಬೇಕು. ಆ ದೃಷ್ಟಿಯಿಂದ ನಾನು ಆ ಮಕ್ಕಳಿಗೆ ಹೇಳಿದೆ.
ಸರ್, ಕನಕಪುರದಲ್ಲಿ ಒಂದು ಮಾತು ಹೇಳಿದ್ರಿ ಸರ್, ರಾಜ್ಯದ ಸೇವೆ ಮಾಡಲಿಕ್ಕೆ ಒಂದು ಪ್ರಯತ್ನ ಮತ್ತೆ ಒಂದು ಹೋರಾಟ ನಡೀತಾ ಇದೆ.
ಅದಕ್ಕೊಂದು ಸಪ್ರೇಟ್
ಯಾವ ಅರ್ಥದಲ್ಲಿ ಹೇಳಿದ್ರಿ?
ಹೇಳಿ.
ಸರ್, ರಾಜ್ಯದ ಸೇವೆ ಮಾಡೋದಕ್ಕೆ, ರಾಜಕೀಯವಾಗಿ ಶಕ್ತಿ ಮಾಡೋದಕ್ಕೆ ಒಂದು ಒಂದು ಹೋರಾಟನೇ
ಹೋರಾಟ ಮಾಡ್ತಾ ಇದ್ದೀನಿ ನಾನು ಅಂತ
ಹೋರಾಟ ಮಾಡ್ತಾ ಇದ್ದೀನಿ,
ನಡೀತಾ ಇದೆ ನನ್ನ ಪರವಾಗಿ
ಹೇಳಿದ್ರಿ ಸರ್ ಒಂದು ಮಾತು.
ಪ್ರಯತ್ನ ನಡೀತಾ ಇದೆ ಅಂತ ಹೇಳಿದ್ರಿ ಸರ್.
ಅನ್ನುವಂಥದ್ದು ಒಂದು ಹೋರಾಟ ನಡೀತಿದೆ ಅಂದ್ರೆ ಈ ಸಂದರ್ಭದಲ್ಲಿ ಈ ಮಾತು.
ಅದೇನ್ ನಾನು ಅದನ್ನ ಆ ವಿಚಾರ ಆ ಥರ ಏನೋ ನಾನು ಮಾತಾಡಕ್ ಹೋಗಿಲ್ಲ. ನೀವೆಲ್ಲ ನನಗೆ ಸೇವೆ ಮಾಡಕ್ ಒಂದು ಅವಕಾಶ ಕೊಟ್ಟಿದ್ದೀನಿ ಅಂತ ಹೇಳಿದೀನಿ ಹೊರತು ನೀವು ಆ ರೀತಿ ಏನು ಕಲ್ಪನೆ ಹೊಸ ಸೃಷ್ಟಿ ಮಾಡೋಂಥ ಅವಶ್ಯಕತೆ ಇಲ್ಲ. ಏನಂತ ಹೇಳಿದೀನಿ ನಾನು? ತೆಗಿರಿ ರೆಕಾರ್ಡ್, ತೆಗಿರಿ, ತೋರಿಸಿ ನನಗೆ. ಸೇವೆ ಮಾಡಕ್, ರಾಜ್ಯದ ಸೇವೆ ಮಾಡಕ್ ಈಗ ಡೆಪ್ಟಿ ಸಿ ಎಂ ಆಗಿ ರಾಜ್ಯ ಸೇವೆ ಮಾಡ್ತಾ ಇಲ್ಲ ನಾನು, ಮಾಡ್ತಾ ಇಲ್ಲ.
ಅಂದ್ರೆ ಈ ಹೊತ್ತಲ್ಲಿ ಆ- ಆ ಹೇಳಿಕೆ ಅಂತ ಹೇಳಿ ಸರ್ ಸಾಕಷ್ಟು ಚರ್ಚೆ ಆಗ್ತದೆ.
ಮಕ್ಕಳಿಗೆ ಎಲ್ಲ ತಿನ್ಸ್ಬೇಕಲ್ರಿ ಈ ಜನರೇಷನ್. ಇವತ್ತೇನಿಲ್ಲ, ಇವತ್ತು ಅಷ್ಟೇ, ನಾಳೆನೂ ಅಷ್ಟೇ, ಹಿಂದೆನೂ ಅಷ್ಟೇ. ನಂದು ಒಂದೇ ಮಾತು,
ಸರ್, ಕುಮಾರಸ್ವಾಮಿ ಅವರು ಸುದ್ದಿಗೋಷ್ಠಿ ನಡೆಸಿ ಇವತ್ತೊಂದು ಮಾತಾಡಿದ್ದಾರೆ, ನನ್ನ ಹತ್ರ ಇರುವಂತ ದಾಖಲೆ ಬಿಡುಗಡೆ ಮಾಡಿದ್ರೆ ಏಳು ಜನ ಮಂತ್ರಿಗಳು ರಾಜೀನಾಮೆ ಕೊಡ್ಬೇಕಾಗತ್ತೆ ಅಂತ ಹೇಳಿ.
ಬೇಡ ಅಂತ ಹೇಳಿದ್ರು ಯಾರಪ್ಪ? ಯಾರು ಯಾರು ಅವ್ರು ಇಟ್ಕೊಂಡಿರೋ?
ಸರ್, ಈಗ ಒಂದು ಕಡೆ ಸರ್ ಬಿಜೆಪಿಯವರು Siddaramaiah ನವ್ರನ್ನ ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯಿಸ್ತಾ ಇದ್ದಾರೆ, ಮತ್ತೊಂದು ಕಡೆ ಕುಮಾರಸ್ವಾಮಿ ಅವರು ಎಲ್ಲ ಒಂದ್ ಕಡೆ ಸಾಫ್ಟ್ ಆಗಿದ್ದಾರೆ. ಇದು ದ್ವಂದ್ವ ಅಲ್ವಾ ಸರ್?
ರೀ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಮ್ಮ ಪಾರ್ಟಿ ಸ್ಟ್ಯಾಂಡ್ ಕ್ಲಿಯರ್ ಆಗಿ ನಾನು ಹೇಳಿದ್ದೀನಿ, ನಮ್ಮ ಎ ಸಿ ಸಿ ಅಧ್ಯಕ್ಷರು ಹೇಳಿದ್ದಾರೆ. ಅದಾದ್ಮೇಲೆ ಇನ್ನೇನ್ ಹೇಳಕ್ಕಾಗ್ತದೆ? ಅವ್ರೇನಾದ್ರು ಮಾಡ್ಕೊಳ್ಳಿ, ನಮ್ಗೆ ಅವರಿಬ್ರು ಒಂದೇ, ಬಿಜೆಪಿ ದಳ ಎರಡು ಒಂದೇ, ಎರಡು ಜಾಯಿಂಟ್ ಪ್ಲಾನ್.
ಸರ್, ಕನಕಪುರದಲ್ಲಿ ಮೆಡಿಕಲ್ ಕಾಲೇಜ್ ಸರ್, ಕನಕಪುರದಲ್ಲಿ ಮೆಡಿಕಲ್ ಕಾಲೇಜ್ ವಿಚಾರವಾಗಿ ಸರ್ಕಾರ ಯಾವುದೇ ರೀತಿ ತಯಾರಿ ಮಾಡ್ಕೊಳ್ಳೋದು ಮುಂಚೆನೆ ಘೋಷಣೆ ಮಾಡಿಬಿಟ್ರೆ ಎನ್ ಎಂ ಸಿ ಕೂಡ ಅದನ್ನ ಯೋಗ್ಯತೆ ಕೊಡಲಿಲ್ಲ, ಅರ್ಹ ಅಂತ ಹೇಳಿಲ್ಲ.
ಸರ್, ಸಿಎಂ ಅವ್ರ ವಿರುದ್ಧ
ಇವಾಗ ಮತ್ತೊಂದ್ಸಲ ಪ- ಪತ್ರ ಮನವಿ ಮಾಡ್ಬೇಕಂತ ಮಾಡ್ತಾ ಇದ್ದಾರೆ.
ನೋಡಪ್ಪ, ನಾನು ಮೀಟಿಂಗ್ ಸಪರೇಟ್ ಮಾಡಿದ್ದೀನಿ. ಅದಕ್ಕೆ ಏನೇನ್ ಬೇಕೋ ಶಾರ್ಟೇಜ್ ಏನೇನಿದೆ ಅದಕ್ಕೆಲ್ಲ ಬೆಡ್ಗಳನ್ನ ಆಡ್ ಮಾಡಕ್ ಹೇಳಿದ್ದೀನಿ. ಹೌಸಿಂಗ್ ಬೋರ್ಡಿಂದ ಜಾಗ ಶಿಫ್ಟ್ ಆಗಬೇಕು, ಎರಡು ದಿನ ಲೇಟ್ ಆಗಲಿ, ಸರಿಯಾದ ರೀತಿಲಿ ಪ್ಲಾನ್ ಮಾಡಿ ಮಾಡಬೇಕು ಅಂತ ಹೇಳಿ ಮೀಟಿಂಗ್ ಮಾಡಿದ್ದೀನಿ. ಅದಕ್ಕೆಲ್ಲ ಸಹಕಾರ.
ಸರ್, ಈಗ ಚುನಾವಣಾ ಬಾಂಡ್
ಈಗ ನಾವು ರಾಮನಗರದಲ್ಲಿ ಈಗಾಗಲೇ ಕೆಲಸ ನಡೀತಾ ಇದೆ. ರಾಮನಗರದಲ್ಲಿ ramanagara ಆಗ್ತದೆ, ಕನಕಪುರದಲ್ಲಿ ಕನಕಪುರ
ಬಟ್ ಅಲ್ಲೂ ಅಲ್ಲೂ ಕೇಸ್ ಹಾಕಿದಾರಲ್ಲ ಸರ್, ಬಹಳಷ್ಟು ಜನ ರೈತರು ನಮ್ ಜಮೀನು ನಾವು ಕೊಡಕ್ ರೆಡಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಎಲ್ಲ ಬಿಡಿ, ಅದೆಲ್ಲ ಸೆಟ್ಲ್ ಆಗ್ತದೆ ಬಿಡಿ. ನಾನೆಲ್ಲ ಕರೆದು ಮಾತಾಡಿದ್ದೀನಿ
ಅಂದ್ರೆ ಚುನಾವಣೆವರೆಗೆ ಹೇಳ್ಕೊಂಡು ಹೋಗ್ತಾರೆ ಅನ್ನುವಂಥದ್ದನ್ನ ವಿರೋಧಿಗಳು ಮಾತು ಹೇಳೋದು ಸರ್ ಇವಾಗ.
ಸರ್, ಕನಕಪುರದಲ್ಲಿ ಮೆಡಿಕಲ್ ಕಾಲೇಜ್ ಇದು ಯಾವಾಗ ಆರಂಭ ಆಗುತ್ತೆ?
ನೋಡ, ಕರೆದು ಮೀಟಿಂಗ್ ಮಾಡಿದ್ದೀನಿ, ರಿವ್ಯೂ ಮೀಟಿಂಗ್ ಮಾಡಿದ್ದೀನಿ. ಸ್ವಲ್ಪ ಕೆಲವೆಲ್ಲ ಸ್ಟಾಫ್ ಶಾರ್ಟೇಜು ಮತ್ತೊಂದೆಲ್ಲ ಏನೇನೋ ಇದೆ. ಆ norms condition, M C A norms conditions ಎಲ್ಲ ಕೆಲವೆಲ್ಲ ಫುಲ್ಫಿಲ್ ಮಾಡಬೇಕು. ಅದಕ್ಕೆ ಏನೇನು ಜಾಗ್ರತೆ ಮಾಡಬೇಕು, ಅದಕ್ಕೆಲ್ಲ ಒಂದು ಸರ್ವೆ ಮಾಡಿ
ಸರ್ ಇವಾಗ.
ಸರ್, ಈಗ ಬೆಂಗಳೂರು ದಕ್ಷಿಣ ಅನ್ನೋದು ಸರ್ ಗೆಜೆಟ್ ಎಲ್ಲ ಆಗಿದೆ, ನೋಟಿಫಿಕೇಶನ್ ಆಗಿದೆ, ಅಧಿಕೃತವಾಗಿ ಮರುನಾಮಕರಣ ಯಾವಾಗ ಆಗುತ್ತೆ ಅಂತೇಳಿ ಸರ್?
ಅದೆಲ್ಲ ಕ್ಯಾಬಿನೆಟ್ ಎಲ್ಲ ಮುಗಿದಿದೆ, ನಾನು ತಿಳಿಸ್ತೀನಿ, ಟೈಮ್ ಬಂದ ತಿಳಿಸ್ತೀನಿ.
ಸರ್, ನಾಳೆ ನಿಮ್ಮ ಸ್ವಕ್ಷೇತ್ರ ಕನಕಪುರದಲ್ಲಿ ಜೆಡಿಎಸ್ನ ಜಿಲ್ಲಾ ಮಟ್ಟದ ಸದಸ್ಯತ್ವ ಅಭಿಯಾನ ಮಾಡ್ತಾ ಇದ್ದಾರೆ ಸರ್. ಎಲ್ಲ ಒಂದ್ ಕಡೆ DK shivakumar ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಸರ್ ಕುಮಾರಸ್ವಾಮಿ ಅವರು.
ಈ ಮೆಂಬರ್ಶಿಪ್ ಮಾಡಲಿ ಬಿಡಿ, ಬಿಜೆಪಿಗೆ ಆಯ್ತಾರ ದಳಕ್ಕಾಯ್ತಾರ ಜನ ನೋಡೋಣ.
ಅಂದ್ರೆ ಕನಕಪುರ ಕ್ಷೇತ್ರದಿಂದ ಆಯ್ಕೆ ಮಾಡ್ಕೊಂಡಿರುವಂತದ್ದು ಸರ್
ನೋಡಿ, ತಪ್ಪೇನಿಲ್ಲ. ಅವ್ರ ಪಾರ್ಟಿ ಅವ್ರು ಬಿಗಿ ಮಾಡ್ಕೊಳ್ಳಿ. ಅವ್ರ ಪಾರ್ಟಿನ ಜೆ ಡಿ ಎಸ್ ನ ಮೆಂಬರ್ಶಿಪ್ ಮಾಡೋದನ್ನ ನಾನು ಬೇಡ ಅಂತ ಹೇಳ್ತಿಲ್ಲ. ನಾವು ಮೆಂಬರ್ಶಿಪ್ ಮಾಡಿದಾಗ ಅವ್ರು ಮೆಂಬರ್ಶಿಪ್ ಮಾಡ್ತಾರೆ, ಅವ್ರ ಸದಸ್ಯ ಆಗಿರ್ತಾರೆ, ಅವ್ರು ಇರ್ಲಿ,
ಅಂದ್ರೆ ಇದು ಜಿಲ್ಲಾ ಮಟ್ಟದ್ ಮಾಡ್ತಾ ಇದ್ದಾರೆ ಸರ್.
ಲೋಕಸಭೆ ಚುನಾವಣಾ ಬಳಿಕ ಆಕ್ಟಿವ್ ಆಗಿದೆಯಲ್ಲ ಸರ್ ಈ ಭಾಗದಲ್ಲಿ, ಕನಕಪುರ ಭಾಗದಲ್ಲಿ ಲೋಕಸಭಾ ಚುನಾವಣಾ ಬಳಿಕ ಆಕ್ಟಿವ್ ಆಗಿದೆ ಮೈತ್ರಿ.
ಅಂದ್ರೆ ಜಿಲ್ಲಾ ಮಟ್ಟದ್ದು ಕನಕಪುರದಲ್ಲಿ ಮಾಡ್ತಾ ಇದ್ದಾರೆ ಸರ್.
ನೋ ಪ್ರಾಬ್ಲಮ್. ಅವೆಲ್ಲ ರಾಜಕೀಯದಲ್ಲಿ ನಮ್ಗೆಲ್ಲ ಗೊತ್ತಾಗಬೇಕು, ಎದುರಿಸ್ಬೇಕು. ಯಾರು ಗೌಪ್ಯವಾಗಿರ್ತಾರೆ ಅವರೆಲ್ಲ ಈಚೆ ಬರ್ತಾರೆ.
ಸರ್, ಈಗ ಬೆಂಗಳೂರಲ್ಲಿ ನಿರ್ಮಲಾ ಸೀತಾರಾಮನ್ ಅವ್ರ ಮೇಲೆ ಎಫ್ I R ಆಗಿದೆ ಸರ್, ಎಲೆಕ್ಟ್ರಾಲ್ ಬಾಂಡ್ ವಿಚಾರವಾಗಿ.
ಎಲೆಕ್ಟ್ರಲ್ ಬಾಂಡ್.
ಸರ್ಕಾರದ ಯಾವ ರೀತಿ ತನಿಖೆ?
ನನಗೆ ಅದು ಇನ್ನೂ ಸರಿಯಾದ ಮಾಹಿತಿ ಗೊತ್ತಿಲ್ಲ, ಪೇಪರಲ್ಲಿ ಓದ್ದೆ, ತಿಳಿದ್ಬಿಟ್ಟು ಮಾತಾಡ್ತೀನಿ.